ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನಿವತ್ತು ನಿಮ್ಮನ್ನು ಒಂದು ನರ್ಸರಿ ಕರ್ಕೊಬಂದಿದ್ದೀನಿ. ಅಲ್ಲಿ ಯಾವ್ಯಾವ ಥರ ಗಿಡಗಳಿದೆ ನೋಡೋಣ ಬನ್ನಿ. ಇವತ್ತು ನಿಮ್ಮನ್ನು ಯಾವುದೇ ಥರ ಹೂವಿನ ಗಿಡಗಳನ್ನ ನೋಡೋದಕ್ಕೆ ಅಂತ ಕರ್ಕೊಬಂದಿಲ್ಲ. ಅಂದರೆ ಬರೀ ಇದು ಶೋ ಗಿಡಗಳಷ್ಟೇ. ಈ ಶೋ ಗಿಡಗಳು ಸ್ವಲ್ಪ ಮನೆ ಒಳಗಡೆ ಎಲ್ಲ ಇಟ್ಕೋತಾರೆ ನೋಡಿ, ಅದು ಮತ್ತು ನೆರಳಲ್ಲೆಲ್ಲ ಬೆಳೆಸೋ ಅಂಥದ್ದು ಆ ಥರ ಗಿಡಗಳು. ಇಲ್ಲಿ ಯಾವುದೇ ಥರ ಹೂವಿನ ಗಿಡಗಳಾಗಲಿ, ತರಕಾರಿ ಗಿಡ ಆಗಲಿ, ಹಣ್ಣಿನ ಗಿಡಗಳಾಗಲಿ ಇಲ್ಲ ಇಲ್ಲಿ. ಬರೀ ಒಂದು ನರ್ಸರಿ ಫುಲ್ಲು ಬರೀ ಶೋ ಗಿಡಗಳೇ ಇದ್ದಾವೆ. ತುಂಬ ಜನ ಹೆಚ್ಚಾಗಿ ಶೋ ಗಿಡಗಳನ್ನ ಇಷ್ಟಪಡ್ತಿರ್ತಾರೆ. ಅಂಥವ್ರಿಗೆ ಈ ನರ್ಸರಿ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ನರ್ಸರಿನಲ್ಲಿ ಯಾವ್ಯಾವ ಗಿಡಗಳಿಗೆ ಎಷ್ಟು ರೇಟು ಅಂತ ನಾವು ಯಾರನ್ನೂ ಅಲ್ಲಿ ಕೇಳೋ ಅಂಥದ್ದು ಏನೂ ಇರೋದಿಲ್ಲ. ಅವರು ಒಂದೊಂದು ಗಿಡಗಳಿಗೂ ಅಲ್ಲೇ ಸ್ಟಿಕ್ಕರೆಲ್ಲ ಅಂಟಿಸಿರ್ತಾರೆ, ಲೇಬಲೆಲ್ಲ ಹಾಕಿರ್ತಾರೆ, ಯಾವ್ಯಾವ ಗಿಡಗಳಿಗೆ ಎಷ್ಟೆಷ್ಟು ರೇಟು ಅಂತ ಎಲ್ಲ ಹಾಕಿರ್ತಾರೆ. ಹಂಗಾಗಿ ನಾವು ಆ ರೇಟನ್ನ ನೋಡಿ ಬೇಕಾದವರು ತಗೋಬೋದು. ನಾನು ಶೋ ಗಿಡಗಳೇನು ನನಗೇನು ಬೇಕಾಗಿರಲಿಲ್ಲ, ಆದರೂ ಅಲ್ಲಿ ಹೋಗಿದ್ನಲ್ಲ, ಹೆಂಗೂ ನಿಮಗೂ ತೋರಿಸ್ದಂಗೆ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ವೀಡಿಯೋ ಮಾಡಿದೆ. ಅಂದರೆ ತುಂಬ ಜನ ಕೆಲವರು ಶೋ ಗಿಡಗಳನ್ನೂ ಇಷ್ಟಪಡೋರು ಇರ್ತಾರೆ, ಮತ್ತು ಹೂವಿನ ಗಿಡಗಳನ್ನೂ ಇಷ್ಟಪಡೋರು ಇರ್ತಾರೆ ಅಲ್ವಾ. ಈಗ ನಾವು ಒಂದೇ ಥರ ವೀಡಿಯೋ ಮಾಡಬಾರ್ದಲ್ವ, ನಿಮಗೂ ಬೋರ್ ಆಗುತ್ತೆ. ಏನಪ್ಪ ಇವರು ಬರೀ ಹೂವಿನ ಗಿಡನೇ ತೋರಿಸ್ತಾರೆ, ಶೋ ಗಿಡ ಎಲ್ಲ ತೋರಿಸೋದೇ ಇಲ್ಲ ಅಂತ ನಿಮಗೂ ಬೋರ್ ಆಗಬಾರ್ದಲ್ಲ, ಅದಕ್ಕೋಸ್ಕರನೇ ಶೋ ಗಿಡಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಆ ಪಾಟಲ್ಲೇ ಒಂದು ಕೋಲ್ಗೆ ಸ್ಟಿಕ್ಕರ್ ಅಂಟಿಸ್ಬಿಟ್ಟು ನಿಲ್ಲಿಸಿದ್ದಾರೆ, ಎಷ್ಟೆಷ್ಟು ರೇಟು ಏನು ಅಂತವು. ನೋಡಿ, ಈ ಶೋ ಗಿಡದ ಹೆಸರು ಚೀನಾ ಡಾಲ್ ಅಂತ, ಮುನ್ನೂರೈವತ್ತು ರೂಪಾಯಿದು ರೇಟು. ಇನ್ನು ಮುಂದೆ ಬಂದರೆ ಇಲ್ಲಿ ಸೈಕಲ್ ಥರ ಸ್ಟ್ಯಾಂಡು ಮತ್ತು ಛತ್ರಿ ಥರ ಸ್ಟ್ಯಾಂಡು, ಸ್ವಲ್ಪ ಸಿರಾಮಿಕ್ಸ್ ಪಾಟ್ಗಳನ್ನು ಸಹ ಇಟ್ಕೊಂಡಿದ್ದಾರೆ. ಅಂದರೆ ಜಾಸ್ತಿ ಏನು ಇಟ್ಟಿಲ್ಲ ಪಾಟ್ಗಳನ್ನ, ಇಲ್ಲಿ ಬರೀ ಜಾಸ್ತಿ ಶೋ ಗಿಡಗಳೇ ಜಾಸ್ತಿ ಇರೋದು. ಇಲ್ಲಿ ಕೆಲಸ ಮಾಡೋರು ಇರ್ತಾರಲ್ಲ, ಆ ಅಮ್ಮನ್ನ ಕೇಳಿದೆ ನಾನು, ರೋಸ್ ಗಿಡ ಎಲ್ಲ ಇಲ್ವಾ, ನೀವು ಇಟ್ಟಿಲ್ವಾ ಇಲ್ಲಿ, ಬರೀ ಶೋ ಗಿಡಗಳು ಮಾತ್ರನಾ ಅಂತ ಕೇಳಿದ್ದಕ್ಕೆ ಅವರು ಆ ಕಡೆ ಇದೆ ಹೋಗಿ ಅಂತ ತೋರಿಸ್ತಾ ಇದ್ದರು. ನಾನು ಆ ಕಡೆ ಹೋಗಿ ನೋಡಿದೆ, ಅಲ್ಲಿ ಅಷ್ಟೊಂದೇನು ಕಲೆಕ್ಷನ್ ಎಲ್ಲ ಇರಲಿಲ್ಲ ಅಲ್ಲಿ ರೋಸ್ ಗಿಡಗಳು. ಅಲ್ಲಿ ನೋಡಿ ಒಂದೆರಡು ಮೂರೇನೋ ಇತ್ತು, ಅಂದರೆ ಇಟ್ಟಿದ್ರೇನೋ ಎಲ್ಲ ತಗೊಂಡು ಖಾಲಿಯಾಗಿದೆ ಅನಿಸುತ್ತೆ. ನೋಡಿ, ಇದೊಂಥರ ಹಾರ್ಟ್ ಥರ ಶೇಪು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಅದು ಇದು ಬಳ್ಳಿನಲ್ಲಿ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇವೆಲ್ಲ ಶೋ ಗಿಡಗಳೇ, ಅಂದರೆ ಶೋ ಗಿಡಗಳೇ ತುಂಬ ಇದ್ದಾವೆ. ಶೋ ಗಿಡ ಇಷ್ಟಪಡೋರಿಗಾದರೆ ಚೆನ್ನಾಗಿದೆ ಇಲ್ಲಿ ನರ್ಸರಿನಲ್ಲಿ. ಇದು ಮೇನ್ ರೋಡಲ್ಲೇ ಇರೋದು ನರ್ಸರಿ, ದೊಡ್ಡಾಲದ ಮರದಲ್ಲಿ. ನೋಡಿ ಅಲ್ಲಿ ಗಾಡಿಗಳೆಲ್ಲ ನಿಂತಿದ್ದಾವೆ ನೋಡಿ, ಅದು road, main road. Main road ಪಕ್ಕದಲ್ಲೇ ಅದು ನರ್ಸರಿ ಇರೋದಿದು.
ಈ ನರ್ಸರಿನಲ್ಲಿ ಸ್ವಲ್ಪ ಗಿಡಗಳೆಲ್ಲ ಕಾಸ್ಟ್ಲಿನೇ, ಅಂದರೆ indoorplants ಅಲ್ವಾ, ಅದಕ್ಕೋಸ್ಕರ ಕಾಸ್ಟ್ಲಿ ಇರುತ್ತೋ ಏನೋ ನನಗೆ ಗೊತ್ತಿಲ್ಲ. ಅಂದರೆ ಶೋ ಗಿಡ ಇಷ್ಟಪಡೋರಿಗೆ ಗೊತ್ತಿರುತ್ತೆ. ಶೋ ಗಿಡದ ಬಗ್ಗೆ ನನಗೆ ಅಷ್ಟಾಗಿ ಏನು ಹೆಚ್ಚಿಗೆ ಗೊತ್ತಿಲ್ಲ, ರೇಟೆಲ್ಲ ಎಷ್ಟು ಏನು ಅಂತ. ಅಂದರೆ ಶೋ ಗಿಡ ಎಲ್ಲ ಜಾಸ್ತಿ ಇಷ್ಟಪಡೋರಿಗೆ ಅದ್ರ ಬಗ್ಗೆ ಎಷ್ಟು ರೇಟು ಏನು ಅಂತ ಗೊತ್ತಿರುತ್ತೆ. ಹೆಚ್ಚಾಗಿ ಶೋ ಗಿಡ ಇಷ್ಟಪಡೋ ಅಂಥವರಿಗೆ ಈ ನರ್ಸರಿ ಯೂಸ್ಫುಲ್ ಆಗುತ್ತೆ. ನಾನು ನಿಮಗೆ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರನೇ ಈ ನರ್ಸರಿನ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಈ ಗಿಡದ ಹೆಸರು ಫರ್ನ್ ಅಂತ. ಇದಕ್ಕೆ ಇನ್ನೂರು ರೂಪಾಯಿ ರೇಟು. ನೋಡಿ, ಇನ್ನೂರು ರೂಪಾಯಿಗೆ ಒಂದು ಹಣ್ಣಿನ ಗಿಡನೇ ಬರುತ್ತೆ. ಅಂಥದ್ರಲ್ಲಿ ಶೋ ಗಿಡಗಳಿಗೆಲ್ಲ ಎಷ್ಟೊಂದು ರೇಟು ನೋಡಿ. ಇದು ನೋಡಿ, ಇದು ಶೋ ಗಿಡನೇ, ಅದರೊಳಗೆ ಫ್ಲವರ್ ಥರ ಇದೆ, ಅದು ಇನ್ನೂರೈವತ್ತು ರೂಪಾಯಿ ಅಂತೆ. ಕೆಲವರು ಆಫೀಸ್ಗಳಲ್ಲೆಲ್ಲ ತುಂಬ ಶೋ ಗಿಡಗಳನ್ನೆಲ್ಲ ಇಟ್ಕೊಂಡಿರ್ತಾರೆ ನೋಡಿ, ಅಂಥವ್ರಿಗಂತೂ ಇದು ತುಂಬ ಉಪಯೋಗ ಆಗುತ್ತೆ ಅನಿಸುತ್ತೆ ನನಗೆ. ಈ ಥರ ಶೋ ಗಿಡಗಳನ್ನ ಮನೆಯಲ್ಲಿ ಇಟ್ಕೊಂಡ್ರೆ ನಮಗೂ ಒಳ್ಳೆ ಗಾಳಿ ಸಿಗುತ್ತೆ. ನೋಡಿ, ಈ ಪ್ಲಾಂಟ್ ಹೆಸರೇನು ಹಾಕಿಲ್ಲ ಅಲ್ಲಿ, ಬರೀ ರೇಟ್ ಮಾತ್ರ ಹಾಕಿದ್ದಾರೆ ಇನ್ನೂರು ರೂಪಾಯಿ ಅಂತ. ಅದನ್ನು ನೋಡಿದ್ರೆ ಸಡನ್ನಾಗಿ ನೋಡಿದ್ರೆ ಚೆಂಡು ಹೂವಿನ ಗಿಡ ಥರ ಕಾಣಿಸುತ್ತೆ. ನಾನು ಹಂಗೆ ಅಂತ ಅಂದ್ಕೊಂಬಿಟ್ಟಿದ್ದೆ, ಆದರೆ ಚೆಂಡು ಹೂವಿನ ಗಿಡ ಅಲ್ಲ, ಶೋ ಗಿಡ. ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಥರ ಇರುತ್ತೆ ಅಲ್ವಾ. ಕೆಲವ್ರಿಗೆ ಶೋ ಗಿಡ ಇಷ್ಟ ಆಗುತ್ತೆ, ಕೆಲವ್ರಿಗೆ ಹೂವಿನ ಗಿಡಗಳು ಇಷ್ಟ ಆಗುತ್ತೆ. ಈ ಥರ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಥರ. ಶೋ ಗಿಡ ಪ್ಲ್ಯಾಂಟ್ಸ್ ಎಲ್ಲ ನೋಡಿದ್ರಿ ಅಲ್ವಾ ನೀವು. ನನಗೆ ಗೊತ್ತಿರೋಷ್ಟನ್ನ ಮಾಹಿತಿ ನಾನು ತಿಳಿಸಿದ್ದೀನಿ. ಯಾರಿಗೆಲ್ಲ ಈ ಶೋ ಗಿಡಗಳು ಇಷ್ಟ ಆಗುತ್ತೋ, indoorplants ಎಲ್ಲ ಇಷ್ಟ ಆಗುತ್ತೋ ಅಂಥವರಿಗೆ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ನರ್ಸರಿ ಎಲ್ಲ ನೋಡಿದ್ದಾಯಿತು. ನಾನು ಇವಾಗ ಇನ್ನೊಂದು ನರ್ಸರಿಗೆ ಹೋಗ್ತಾ ಇದ್ದೀನಿ. ಅದು ಯಾವ ನರ್ಸರಿ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ನರ್ಸರಿ ಎಲ್ಲಿ ಬರುತ್ತೆ ಅಂತ ನೀವು ಕೇಳ್ಬೋದು. ಇದು doddaladamara ಹತ್ರ.
ಈ ನರ್ಸರಿ ಹೆಸರು ಅಮೃತ್ ಫಾರ್ಮ್ ಅಂಡ್ ನರ್ಸರಿ ಅಂತ. ನೋಡಿ, ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಇದು ದೊಡ್ಡಾಲದ ಮರದ ಹತ್ರ ಇರೋದು, ಮೇನ್ ರೋಡಲ್ಲೇ ಇದೆ. ಮೇನ್ ರೋಡ್ ಪಕ್ಕದಲ್ಲೇ ಈ ನರ್ಸರಿ ಇರೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.